ಗದಗ ತಾಲೂಕಿನ ಚಿಂಚಲಿ ಗ್ರಾಮದ ಸುಡುಗಾಡು ಸಿದ್ಧರ ಕಾಲೋನಿಯಲ್ಲಿರುವ ಶ್ರೀ ಗಾಳಿದುರ್ಗಮ್ಮ ದೇವಸ್ಥಾನ ಹಾಗೂ ಹಿರೇಕೆರೂರು ದುರ್ಗಾದೇವಿ ದೇವಸ್ಥಾನದಲ್ಲಿ ನವರಾತ್ರಿಯ ಅಂಗವಾಗಿ ವಿಶೇಷ ಪೂಜಾ ಕೈಂಕರ್ಯಗಳು ಬುಧವಾರ ನಡೆದವು. ಪ್ರತಿ ಎರಡು ವರ್ಷಗಳಿಗೊಮ್ಮೆ ಈ ಆಚರಣೆ ನಡೆದು ಬಂದಿದೆ ಎಂದು ಲಕ್ಷ್ಮಣ್ ಡೊಂಕಣ್ಣವರ್ ಹೇಳಿದರು.
ಲಕ್ಷ್ಮಣ್ ಡೊಕ್ಕನವ್ರು ಅಂತೇಳಿ ಗದಗ ಜಿಲ್ಲಾ ಸುಡುಗಾಡು ಸಿದ್ಧರ ಸಂಘದ ಜಿಲ್ಲಾ ಉಪಾಧ್ಯಕ್ಷರಾಗಿ ಚಿಂಚಲಿ ಗ್ರಾಮದ ಮಲ್ಲಿಕಾರ್ಜುನ ನಗರದಲ್ಲಿ ಪ್ರತಿ ಎರಡು ವರ್ಷಕ್ಕೊಮ್ಮೆ ಶ್ರೀ ದುರ್ಗಾ ಶ್ರೀ ಗಾಳಿ ದುರ್ಗಾದೇವಿ ಜಾತ್ರಾ ಮಹೋತ್ಸವ ಮತ್ತು ಹಿರೇಕೆರೆ ದುರ್ಗಾದೇವಿ ಜಾತ್ರಾ ಮಹೋತ್ಸವವಾಗಿ ಎಲ್ಲ ಕುಲಬಾಂಧವರು ಎಲ್ಲರೂ ಕೂಡಿಕೊಂಡು, ಹಿರಿಯರು ಕೂಡಿಕೊಂಡು ನಾವು ಜಾತ್ರೆ ಕಾರ್ಯಕ್ರಮವನ್ನು ಅದ್ದೂರವಾಗಿ ನಡೆಸುತ್ತೇವೆ. ನಮ್ಮ ಗದಗ ಜಿಲ್ಲೆಯೊಳಗ ಸುಡುಗಾಡು ಸಿದ್ಧರ ಸಮಾಜದವರು ರಾಜೀವ್ ಗಾಂಧಿ ನಗರ, ಶ್ರೀರಾಮನಗರ, ನಮ್ಮ ಗದಗ ಜಿಲ್ಲಾ ಸುಡುಗಾಡು ಸಿದ್ಧರ ಸಮಾಜದವರು ಈ ಪ ಈ ಕಾರ್ಯಕ್ರಮದಲ್ಲಿ, ಈ ದೇವಿ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸುತ್ತಾರೆ.
ಈ ಸಂದರ್ಭದಲ್ಲಿ ಗದಗ ಜಿಲ್ಲಾ ಸುಡುಗಾಡು ಸಿದ್ಧರ ಸಮಾಜದ ಉಪಾಧ್ಯಕ್ಷ ಲಕ್ಷ್ಮಣ್ ಡೊಂಕಣ್ಣವರ್, ದೇವಿ ಅರ್ಚಕರಾದ ಲಕ್ಷ್ಮಣ್ ಮರಿಯಪ್ಪ ವಿಭೂತಿ, ಕಂಪಯ್ಯ ಮ ವಿಭೂತಿ, ಪ್ರಮುಖರಾದ ಸಣ್ಣ ಹುಸೇನಪ್ಪ ವಿಭೂತಿ, ಗಣೇಶ್ ವಿಭೂತಿ, ಯಲ್ಲಪ್ಪ ವಿಭೂತಿ, ಗುರಪ್ಪ ಕಲ್ಯಾಣದವರ್, ಯಲ್ಲಪ್ಪ ಕುರಿ, ಯಲ್ಲಪ್ಪ ಡೊಕ್ಕಣ್ಣವರ್, ಗೋಪಾಲ್ ವಂಟತ್ತಿನ್, ಯಲ್ಲಪ್ಪ ವಿಭೂತಿ, ಸುಡುಗಾಡು ಸಿದ್ಧರ ಸಮುದಾಯದ ಪ್ರಮುಖರು, ಹಿರಿಯರು ಮೊದಲಾದವರು ಇದ್ದರು.